ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಸರಸ್ವತೀ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ್ಯಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರವಿಶಾಲಾಕ್ಷಿ ಪದ್ಮಕೇಸರಿವರ್ಣಿನಿ ನಿತ್ಯಂ ಪದ್ಮಾಲಯ ದೇವಿ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಓಂ ಶ್ರೀ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಲಲಿತಾಸ್ತುತಿ. ನಿನ್ನ ಸ್ತುತಿಸಲು ನಾನು ಬಯಸಿಹೆ ದೇವಿ ಲಲಿತಾ ಮಾತೆಯೇ, ಎನ್ನ ಕರುಣಿಸಿ ಹರಿಸುವಾಕ್ಸಿರಿ ಬೇಡುವೆ ಶಿವೆ ಲಲಿತೆಯೇ. ಆದಿಭೂತಳತೀತ ಮಹಿಮಳೆ ನಾದದೈ ಸಿರಿ ರೂಪಳೇ, ಮೋದದಿಂದಲೇ ಸಲಹು ಭಕ್ತರ ವೇದಮಂತ್ರ ಸ್ವರೂಪಳೇ. ಬ್ರಹ್ಮ ವಿಷ್ಣು ಮಹೇಶರಂದು ನಿನ್ನ ಧ್ಯಾನಿಸಿ ಪ್ರಾರ್ಥಿಸೇ, ಸನ್ನುತಾತ್ಮಳೆ ಕೃಪೆಯ ದೋರಿ ದಿವ್ಯ ದರ್ಶನವಿತ್ತೆಯೇ. ಬೆಳಗಿತೆಲ್ಲೆಡೆ ನಿನ್ನ ತೇಜವು ಕೋಟಿ ಸೂರ್ಯ ಪ್ರಕಾಶವು, ನಲಿದು ಸ್ತುತಿಸಿ ನಮನಗೈದರು ವಂದ್ಯ ಹರಿಹರ ಬ್ರಹ್ಮರು. ಅರುಣವರ್ಣ ಪ್ರಭೆಗಳಿಂದ ಬೆಳಗ್ಗೆ ನಿನ್ನಯ ವದನವು, ಹೊಳಪ ಚೆಲ್ಲಿತು ನಿನ್ನ ಶಿರದಿ ರತ್ನಖಚಿತ ಕಿರೀಟವು. ಬೆಳಗುತ್ತಿರುವನು ಮಕುಟ ಮಧ್ಯದಿ ಅಷ್ಟಮಿ ದಿನ ಚಂದ್ರನು, ಹಣೆಯ ಮೇಲ್ಮುಂಗುರುಳದು ಹೆಣ್ಣಿನಂದವ ತೋರುವುದು. ಬಿಲ್ಲು ಬಾಗಿದ ತೆರದಿ ಕಂಡಿದೆ ನಿನ್ನ ಹುಬ್ಬುಗಳಂದವು, ನೀಳಕಂಗಳ ಮೀನಲೋಚನೆ ನಿನ್ನ ನಾಸಿಕ ಸಂಪಿಗೆ. ಮುಗ್ಧವದನವ ಮೋಹಗೊಳಿಸುವ ಮುದ್ದು ಮಧುರಾದರಗಳು, ಪುಟ್ಟಗಲ್ಲದ ಅಂಚಿನಲ್ಲಿದೆ ದೃಷ್ಟಿ ಕಳೆವ ಚುಕ್ಕೆಯು. ಅಗ್ನಿನೇತ್ರದ ಅಡಿಯೆ ಕಂಡಿದೆ ಅರ್ಧಚಂದ್ರ ಸಿಂಧೂರವು. ಮುತ್ತು ಮಾಣಿಕ್ಯ ರತ್ನ ಕೂಡಿದ ನತ್ತು ನಾಸಿಕ ಶೋಭೆಯು. ಕಂಠವಾವರಿಸಲ್ಲಿ ಬೆಳಗಿದೆ ಮುತ್ತುರತ್ನದ ಹಾರವು. ಎದ್ದು ಕಾಣುತ್ತಲಿಹುದು ದೇವಿ ಮಾತೃಭಾವದ ಕುಚಗಳು. ತೋಳ್ಗಳನ್ನಾವರಿಸಿ ನಿಂತಿವೆ ನಾಗಬಂಧಾಭರಣವು. ನೀಳ ಕೈಗಳಲಡಗಿ ಕುಳಿತಿವೆ ನಾದ ಕಿಂಕಿಣಿ ಕಡಗವು. ಮೋಹ ಬಂಧಿಸಿ ಸೆಳೆಯುತಿಹುದು ಪಾಶ ನಿನ್ನೆಡಗೈಯಲಿ. ಕ್ರೋಧ ಛೇದಿಸಲೆಂದು ನಿಂದ ಅಂಕುಶ ಬಲಗೈಯಲಿ. ಮನದ ಸ್ಥಿರತೆಯ ತೋರಲು ಧನುವು ಕಬ್ಬಿನ ಜಲ್ಲೆಯು. ಕಲುಷ ಇಂದ್ರಿಯ ಕಳೆಯಲು ಐದು ಕುಸುಮದ ಶರಗಳು. ಬಳುಕಿ ಕುಲುಕುವ ದೇಹಕ್ಕೆಂದೇ ಕನಕಮಣಿ ನಡು ಬಂದವು. ಸ್ಥಿರತೆ ತೋರಿದೆ ಪೀಠದಲ್ಲಿ ನಿನ್ನ ಎರಡು ನಿತಂಬವು. ದಿಂಡು ಬಾಳೆಯ ತೆರದಲಿಹುದು ದೇವಿ ತೊಡೆಯು ಕಾಲ್ಗಳು. ಅಂದಿಗೆ ಕಾಲ್ಗೆಜ್ಜೆಯುಂಗುರದಿಂದ ಮೆರೆವುದು ಚರಣವು. ನಿಂದು ನೆಲೆಸಿಹ ಜಾತಾಣವಲ್ಲದೆ ದೇವಿವರ ಶ್ರೀಚಕ್ರವೋ. ನಂದದಿರಲಿ ನಿನ್ನ ಕರುಣೆಯು ನಿಂದು ಸಲಹು ಲಲಿತೆಯೇ. ಭಕ್ತರೆಲ್ಲರೂ ಧ್ಯಾನಗೈವರು ಚಿತ್ತವಿಟ್ಟ ನಿನ್ನ ರೂಪವಾ. ಸ್ತುತ್ಯಳೇ ನೀ ಸಲಹು ಮಾತೆ ಇತ್ತು ನಮ್ಮಿಷ್ಟಾರ್ಥವೆಲ್ಲವ. ಭಕ್ತಿ ಮೂಡಿಸಿ ಭಕ್ತನಾಗಿಸಿ ಭುಕ್ತಿ ಮುಕ್ತಿಯ ನೀಡುವೆ. ಯುಕ್ತ ಭಕ್ತರ ಭಾಗ್ಯ ಜ್ಯೋತಿಯೇ ಸ್ತುತ್ಯ ಶಿವೆ ಭಾಗೇಶ್ವರಿ. ಕರ್ಮದೂರಳೆ ಕರ್ಮ ಪ್ರಿಯಳೆ ಕರ್ತೃಕರ್ಮಾಧಾರಳೆ. ಕರ್ಮಯೋಗದ ಕಾಮ್ಯಪ್ರದಳೆ ಕರುಣಿಸೌ ಕಾಮೇಶ್ವರಿ. ಜ್ಞಾನದಾತೆಯೇ ಜ್ಞಾನಮಾತೆಯೇ ಜ್ಞಾನಿ ಧ್ಯಾನಿಪ ಜ್ಞಾನ ಜ್ಯೋತಿಯೇ. ಜ್ಞಾನ ವಿಜ್ಞಾನಗಳ ಮೀರಿದ ದೇವಿ ನೀ ಜ್ಞಾನೇಶ್ವರಿ.
ಸರ್ವಯೋಗದ ಸಾರ ನೀನೇ, ಯೋಗಿ ಅರಿಯುವ ಯೋಗ ನೀನೇ, ಯೋಗ ಭಾಗ್ಯದ ಪೂಜ್ಯ ಭಾರತಿ ದೇವಿ ನೀ ಯೋಗೇಶ್ವರಿ. ಜಗವು ನೀನು ಜಲಧಿ ನೀನು, ಜ್ವಾಲೆಯಾಗಸ ಗಾಳಿ ನೀನು, ತಾರೆ ರವಿ ಶಶಿಕಾಂತಿ ನೀನು, ಕಾಲಕಾರ್ಮೋಡಗಳು ನೀನು, ಗುಡುಗಿನಾರ್ಭಟ ಮಿಂಚು ನೀನು, ಹಗಲು ಇರುಳುಗಳೆಲ್ಲ ನೀನು, ಅನ್ನ ನೀನು ಪ್ರಾಣ ನೀನು, ಕಣ್ಣು ಕಾಣದ ಬಿಂಬ ನೀನು, ಮಾತೆ ನೀನು ಪಿತನು ನೀನು, ಭ್ರಾತೃಬಂಧು ಬಳಗ ನೀನು, ಸೌಖ್ಯ ಸಂಕಟವೆಲ್ಲ ನೀನು, ಶಕ್ತಿಯುಕ್ತಿ ವಿರಕ್ತಿ ನೀನು, ಸೌಖ್ಯ ಸಂಕಟವೆಲ್ಲ ನೀನು, ಶಕ್ತಿಯುಕ್ತಿ ವಿರಕ್ತಿ ನೀನು. ಇತಿ ಲಲಿತಾ ಸ್ತುತಿ. ಶ್ರೀ ಲಲಿತಾ ನವವರ್ಣ ಮಾಲಿಕಾ ಸ್ತೋತ್ರ. ಓಂಕಾರ ರೂಪಿಣಿ ದೇವಿ ಓಂ ನಮೋ ಪರಮೇಶ್ವರಿ, ಐಂ ಬೀಜವಾಣಿ ಶ್ರೀಮಾತೆ ಹ್ರೀಂಕಾರ ಸುಖಸಾಗರಿ, ಕ್ಲೀಂಕಾರಿ ಶಕ್ತಿ ಸಾಮ್ರಾಜ್ಞಿ ಶ್ರೀರಾಜರಾಜೇಶ್ವರಿ, ಶಿವಶಕ್ತಿ ಮುಕ್ತಿ ಪ್ರದಾತೆ ಶ್ರೀ ಯೋಗ ಯೋಗೇಶ್ವರಿ, ತ್ರಿಪುರಹರ ಮೋಹಿನಿ ಶ್ರೀ ತ್ರಿಪುರ ಸುಂದರಿ, ತ್ರಿಜಗದ್ವಂದ್ಯನಿ ತ್ರೈಮೂರ್ತಿ ಮಾತೆನಿ, ತ್ರಿನಯನೆ ಶಾಂಭವಿ ಶ್ರೀಚಕ್ರವಾಸಿನಿ, ತ್ರಿಕಾಲ ಸರ್ವಜ್ಞ ತ್ರೈಲೋಕ್ಯ ಪಾಲಿನಿ, ಅನ್ನಪೂರ್ಣೇಶ್ವರಿ ಆದಿಭೂತೇಶ್ವರಿ, ಇಂದುವದನೇಂದಿರೆ ಇಂದ್ರಾಣಿ ಈಶ್ವರಿ, ಶ್ರೀ ಉಮಾಶಂಕರಿ ಊರ್ಧ್ವನೇತ್ರೇಶ್ವರಿ, ಋಷಿಮುಖ ಸ್ತುತಿಕರಿ ಏಕಾರಿ ಶ್ರೀಕರಿ, ಓಂಕಾರಿ ಓಜಸ್ವಿ ಓ ನಮೋ ತೇಜಸ್ವಿ, ಔಚಿತ್ಯವಾಣಿ ಶ್ರೀ ಅತಿಶಯ ತಪಸ್ವಿ, ಅಂಧಕಾರ ಹರೇ ಸೌಂದರ್ಯ ಸಾಗರಿ, ಅಂದಚಂದದ ಮನಕ್ಕೆ ಆಹ್ಲಾದ ಶುಭಕರಿ, ಕಲ್ಯಾಣಿ ಕಮಲೇ ಶ್ರೀ ಕಾತ್ಯಾಯಿನಿ, ಕಾಮಾಕ್ಷಿ ಖಡ್ಗದರೆ ಅತಿಗರ್ವಿಣಿ, ಶ್ರೀಚಕ್ರವಾಸಿನಿ ಛಾಯಾ ಸ್ವರೂಪಿಣಿ, ಜಗದಾದಿರೂಪಾ ಶ್ರೀ ಜಗದೀಶ್ವರಿ, ಝೇಂಕಾರನಾದದಿಂ ಡಿಂಬ ಸಂಹಾರಿಣಿ, ತ್ರೈಗುಣ್ಯರಹಿತೆ ಶ್ರೀದೈತ್ಯಕುಲನಾಶಿನಿ, ನಂದಿನಿ ನಳಿನಾಕ್ಷಿ ಪರಿಪೂರ್ಣೆ ಪಾವನಿ, ಪಾಲಾಗ್ನಿ ನೇತ್ರಿಣಿ ಭವಬಂಧಹಾರಿಣಿ, ಮಧುರೆ ಮನೋಹರೆ ದೇವಿ ಮೀನಾಕ್ಷಿ ಮಾಲಿನಿ ಮಾಲಿನ್ಯರಹಿತೆ ಶ್ರೀ ಮೃದು ಮಧುರ ಭಾಷಿಣಿ ಮುಲ್ಲೋಕ ಪಾವನಿ ಮೃಗಯಾ ವಿಹಾರಿಣಿ ಮೇನಕಾದಿಕ ರೂಪ ಮೈಥಿಲಿ ಮೋಹಿನಿ ಮೌನ ಸಂಭಾಷಿಣಿ ಮಿತಮಂದಹಾಸಿನಿ ಮಾಂಗಲ್ಯ ಶೋಭಿತೆ ಮಂಗಳೇ ಮಾನಿನಿ ಯಮುನೆ ಮಾಹೇಶ್ವರಿ ರಾಜರಾಜೇಶ್ವರಿ ಲಲನೆ ಲಾವಣ್ಯ ಶ್ರೀ ವಾಣಿ ವಜ್ರೇಶ್ವರಿ ಶಶಿಧರೆ ಶ್ರೀಧರೆ ಶಂಕರಿ ಶಾರ್ವರಿ ಶುಚಿರೂಪ ಷೋಡಶಿ ದೇವಿ ಸರ್ವೇಶ್ವರಿ ಹರಿಣಾಕ್ಷಿ ಹಂಸಿನಿ ಹಂಸಪದಚಾರಿಣಿ ಹರಪ್ರೇಮ ಸಾಮ್ರಾಜ್ಞಿ ಲಲಿತೆ ಓಂಕಾರಿಣಿ ಸಂಧ್ಯಾ ಸರಸ್ವತಿ ಸಾವಿತ್ರಿ ಶ್ಯಾಮಲೆ ಸರ್ವಮಹಿಮಾನ್ವಿತೆ ಗಾಯತ್ರಿ ಕೋಮಲೆ ಸರ್ವಜಗಕಾರಿಣಿ ಮಹಾಲಕ್ಷ್ಮಿ ಮಾನ್ಯಳೇ ಸರ್ವಮಂಗಳೇ ಮಾತೆ ಲಲಿತೆ ಪರಮೇಶ್ವರಿ ಸರ್ವಮಂಗಳೇ ಮಾತೆ ಲಲಿತೆ ಪರಮೇಶ್ವರಿ ಸರ್ವಮಂಗಳೇ ಮಾತೆ ಲಲಿತೆ ಪರಮೇಶ್ವರಿ. ಇತಿ ಲಲಿತಾ ನವವರ್ಣಮಾಲಿಕಾ ಸ್ತೋತ್ರಃ. ಲಲಿತಾ ಸ್ತೋತ್ರಮಾಲಾ. ಜಯ ಜಯ ಜನ್ಮ ಜರಾಭಯ ಜನನಿ ಜಯ ಜಯ ಜನ್ಮ ಜರಾಭಯ ಜನನಿ ಜಯ ಲಲಿತಾ ಶಿವೆ ನಮೋ ನಮೋ. ಜಯ ಗೇಯಗಳಿಂ ನಲಿದು ಒಲಿವಳೆ ಜಯ ಜಗದೀಶ್ವರಿ ನಮೋ ನಮೋ. ಅಗಣಿತ ಗುಣಮಣಿ ಅಣುಸ್ವರೂಪಿಣಿ ಅಮಿತೋಲ್ಲಾಸಿನಿ ನಮೋ ನಮೋ. ಆದಿಶಕ್ತಿ ಶಿವೆ ಆನಂದ ಪ್ರಭೆ ಆಶ್ರಿತವತ್ಸಲೆ ನಮೋ ನಮೋ. ಇಹ ಪರಕಾರಣೆ ಇಂಗಿತ ಗ್ರಹಿಣಿ ಇಂದು ಕಳಾದರೆ ನಮೋ ನಮೋ. ಈಶ ಮನೋನ್ಮಣಿ ಈಶ್ವರಿ ಹರಿಣಿ ಈತಿ ಬಾಧ ಹರೆ ನಮೋ ನಮೋ. ಉರಗಾಧಿಪಸತಿ ಉಮಾ ಮಹೇಶ್ವರಿ ಉತ್ತಮೋತ್ತಮೆ ನಮೋ ನಮೋ. ಊಹಾತೀತೆ ಊರ್ಧ್ವಲೋಚನೆ ಋಷಿಗಣವಂದಿತೆ ನಮೋ ನಮೋ. ಏಕಮೇವಳ ನೀನನೇಕ ರೂಪಳೆ ಐಸಿರಿ ಮಾತೆ ನಮೋ ನಮೋ. ಓಂಕಾರ ಪ್ರಿಯೆ ಓಂಕಾರೇಶ್ವರಿ ಔಚಿತ್ಯಪ್ರದೆ ನಮೋ ನಮೋ.
ಕಮಲಾನನೆಯೇ ಕಾತ್ಯಾಯಿನಿಯೇ ಕ್ಲೀಂಕಾರಿ ಶಿವೆ ನಮೋ ನಮೋ. ಕಾಂಚಿಪುರಾಧಿಪೆ ಕಾಮಾಕ್ಷಿ ಶಿವೆ ಕಲ್ಯಾಣಪ್ರದೆ ನಮೋ ನಮೋ. ಕಳಸಂಹಾರಿಣಿ ಖಡ್ಗಧಾರಿಣಿ ಗರಳಕಂಠ ಶಿವೆ ನಮೋ ನಮೋ. ಚಕ್ರೇಶ್ವರಿಣಿ ಚಕ್ರಧಾರಿಣಿ ಶ್ರೀಚಕ್ರವಾಸಿನಿ ನಮೋ ನಮೋ. ಛಾಯಾರೂಪಳೆ ಜಗಕಾರಣಳೆ ಜಗದಾದೀಶ್ವರಿ ನಮೋ ನಮೋ. ಝೇಂಕರಿಸುವಳೆ ಝಣ ಝಣ ನಡೆವಳೆ ಚಂಚಲೆ ಕೋಮಲೆ ನಮೋ ನಮೋ. ಡಿಂಬಾಸುರ ಸಂಹಾರಿಣಿ ಮಾತೆ ತತ್ವಸ್ವರೂಪಿಣಿ ನಮೋ ನಮೋ. ತೇಜೋ ಸಂಪದೆ ತುರ್ಯಾತೀತೆ ತ್ಯಾಗಮಯೀ ಶಿವೆ ನಮೋ ನಮೋ. ದರ್ಶನ ಸುಲಭೆ ಧೈರ್ಯಶಾಲಿನಿ ದೃಗ್ಗೋಚರ ಉಮೆ ನಮೋ ನಮೋ. ದೇವಗಣಾರ್ಚಿತೆ ಧೀರೆ ಪರಾಕ್ರಮೆ ದುರ್ಜನಹಾರಿ ನಮೋ ನಮೋ. ನಯನ ಮನೋಹರೆ ನಿತ್ಯ ಯೌವನೆ ನಾರದ ವಂದಿತೆ ನಮೋ ನಮೋ. ನಿಶ್ಚಲ ನಿರ್ಮಲ ನೀತಿ ಕೋವಿದೆ ನಿತ್ಯ ವಿನೂತನ ನಮೋ ನಮೋ. ಮಧುರ ಮನೋಹರೆ ಮಂಗಳಮೂರ್ತಿ ಮದಗ ಜಗಮನೆ ನಮೋ ನಮೋ. ಮಧುರಾನಗರ ನಿವಾಸಿನಿ ದೇವಿ ಮೀನಾಕ್ಷಿ ಜಯ ನಮೋ ನಮೋ. ಯುಗ ಯುಗಕಾರಿಣಿ ಯೋಗ ಯೋಗಿನಿ ಯೋಗ ಮಹೇಶ್ವರಿ ನಮೋ ನಮೋ. ರವಿಶಶಿನೇತ್ರೇ ರಮಾರಾಗಿಣಿ ರಾಜೇಶ್ವರಿ ಶ್ರೀ ನಮೋ ನಮೋ. ಲಲಿತೆ ಮನೋನ್ಮಣಿ ಲಾವಣ್ಯ ಶ್ರೀ ವೀಣಾಪಾಣಿ ನಮೋ ನಮೋ. ವಿಜಯ ವಿಲಾಸಿನಿ ವಿಶ್ವಂಭರೆಯೇ ವಿಶಾಲಾಕ್ಷಿ ಶಿವೆ ನಮೋ ನಮೋ. ಶಂಕರಿ ಶ್ರೀಕರಿ ಶಾಂಭವಿ ಷೋಡಶಿ ಸರ್ವೇಶ್ವರಿಯೇ ನಮೋ ನಮೋ. ಹರ್ಷಪ್ರದಾಯಿನಿ ಹರ ಸಾಮ್ರಾಜ್ಞಿ ಹರಿಬ್ರಹ್ಮಾರ್ಚಿತೆ ನಮೋ ನಮೋ.
ಹಂಸಪದಾರ್ಥೆ ಹರಿಹರ ಮಾತೆ ಪರಬ್ರಹ್ಮ ಶಿವೆ ನಮೋ ನಮೋ. ಪೊರೆಯೋ ಲಲಿತಾ ಮಾತೆ ನಮಿಸುವೆ ಶ್ರೀರಾಜೇಶ್ವರಿ ನಮೋ ನಮೋ. ಪೊರೆಯೋ ಲಲಿತಾ ಮಾತೆ ನಮಿಸುವೆ ಶ್ರೀರಾಜೇಶ್ವರಿ ನಮೋ ನಮೋ. ಶ್ರೀರಾಜೇಶ್ವರಿ ನಮೋ ನಮೋ. ಇತಿ ಶ್ರೀ ಲಲಿತಾ ಸ್ತೋತ್ರಮಾಲಾ. ಶ್ರೀ ಲಲಿತಾಷ್ಟಕ. ಶ್ರೀಮಾತೆ ಶಿವಪ್ರೀತೆ ಸಿಂಹಾಸನೇಶ್ವರಿ ಹರಿಹರ ಬ್ರಹ್ಮರ ಜನನಿ ಜಗದೀಶ್ವರಿ. ಶ್ರೀಮಾತೆ ಶಿವಪ್ರೀತೆ ಸಿಂಹಾಸನೇಶ್ವರಿ ಹರಿಹರ ಬ್ರಹ್ಮರ ಜನನಿ ಜಗದೀಶ್ವರಿ. ಓಂ ದೇವಿ ಪರಮೇಶ್ವರಿ ರಾಜರಾಜೇಶ್ವರಿ. ಅರುಣಾಕಿರಣಾಂಗನೆ ಸ್ವರ್ಣ ದಿವ್ಯಾಂಬರೇ ಪಾಲಾನೇತ್ರೇಂದುದರೆ ಮಂದಸ್ಮಿತಾದರೇ ಮಣಿಮಕುಟಧಾರಿಣಿ ಶಿವಪ್ರೇಮವಾಹಿನಿ ಶರಚಾಪ ಪಾಶಾಂಕುಶಭದ್ರಧಾರಿಣಿ. ಓಂ ದೇವಿ ಭುವನೇಶ್ವರಿ ರಾಜರಾಜೇಶ್ವರಿ. ಕನಕಮಣಿಭೂಷಿಣಿ ಕಲ್ಯಾಣಶಾಲಿನಿ ಕಲಿಹರಣೇನ್ ಕೈವಲ್ಯ ಸಾಮ್ರಾಜ್ಯದಾಯಿನಿ ಶರದೇಂದು ರೂಪಿಣಿ ಭುವಿ ಭವ್ಯ ಮೋಹಿನಿ ಭವರೋಗನಾಶಿನಿ ಭುವನ ಪ್ರಕಾಶಿನಿ. ಓಂ ದೇವಿ ಮಾಹೇಶ್ವರಿ ರಾಜರಾಜೇಶ್ವರಿ. ಕಡುಭಂಡ ಮರ್ದಿನಿ ಚಂಡಿ ಚಾಮುಂಡಿನಿ ಚಂಡ ಮುಂಡಾಸುರರ ದಂಡಿಸಿದ ಸ್ವಾಮಿನಿ ಏಕಾರ ರೂಪಿಣಿ ಐಸಿರಿಯ ವಾಣಿನಿ ಈಶ್ವರ ಪ್ರೇರಿಣಿ ದೇವಸುರ ಪಾಲಿನಿ. ಓಂ ದೇವಿ ಕಾಮೇಶ್ವರಿ ರಾಜರಾಜೇಶ್ವರಿ. ಲಲಿತೆ ಮನಮೋಹಿನಿ ಲಾವಣ್ಯಶಾಲಿನಿ ರೀಂಕಾರ ರಾಗಿಣಿ ರೀಂ ರೀಂ ಶರೀರಿಣಿ ಹರನೇತ್ರ ಹರ್ಷಿಣಿ ಸರ್ವಸ್ವತಂತ್ರಿಣಿ ಕಲಿದೋಷಹಾರಿಣಿ ಹರ್ಷಪ್ರದಾಯಿನಿ. ಓಂ ದೇವಿ ಪ್ರಾಣೇಶ್ವರಿ ರಾಜರಾಜೇಶ್ವರಿ. ಲಜ್ಜಾಸ್ವರೂಪಿಣಿ ಲಾಲಿತ್ಯಲಾಕಿನಿ ರೀಂಕಾರವರ್ಣದ ರೀಂ ಪ್ರಾಣವಾಯುನಿ ಸನಕಾದಿ ವಂದಿತೆ ಕರಿವರದ ಪೂಜಿತೆ ಲಂಬೋದರಾರ್ಚಿತೆ ರೀಂಕಾರ ಚಂದ್ರಿಕೆ. ಓಂ ದೇವಿ ಯೋಗೇಶ್ವರಿ ರಾಜರಾಜೇಶ್ವರಿ.
ಕರ್ಮಾದಿ ಸಾಕ್ಷಿಣಿ ಏಕಾರ ದೇವಿನಿ ಈಶ್ವರಾರ್ಧಾಂಗಿಣಿ ಲಯಬದ್ಧರಾಗಿಣಿ ರೀಂಕಾರ ಕೇಕಿನಿ ಹರನೇತ್ರ ಕಾಮಿನಿ ಸದ್ಯಪ್ರಸಾದಿನಿ ಕಾರುಣ್ಯವಾಹಿನಿ ಓಂ ದೇವಿ ವಿಶ್ವೇಶ್ವರಿ ರಾಜರಾಜೇಶ್ವರಿ ಹರಿಣಾಕ್ಷಿ ಹಂಸಿನಿ ಲಯಲಾಸ್ಯ ಸಾಕ್ಷಿಣಿ ರೀಂಕಾರ ನಂದಿನಿ ಸಚ್ಚಿತ್ ಸ್ವರೂಪಿಣಿ ಕಮಲಾಕ್ಷಿ ಕಾಮಾಕ್ಷಿ ಲಲಿತೆ ಮೀನಾಕ್ಷಿ ಓಂ ರೀಂಕಾರ ವಾಹಿನಿ ಓಂಕಾರ ರೂಪಿಣಿ ಓಂ ದೇವಿ ಸರ್ವೇಶ್ವರಿ ರಾಜರಾಜೇಶ್ವರಿ ಜಯ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಶ್ರೀಚಕ್ರವಾಸಿನಿ ದೇವಿ ವಜ್ರೇಶ್ವರಿ ಸಂಧ್ಯಾ ಸರಸ್ವತಿ ಓಂಕಾರ ಗಾಯತ್ರಿ ಸಾವಿತ್ರಿ ಮಹಾಲಕ್ಷ್ಮಿ ಕ್ಲೀಂಕಾರಿ ಲಲಿತೆ ಓಂ ಲಲಿತೆ ಪರಮೇಶ್ವರಿ ರಾಜರಾಜೇಶ್ವರಿ ಓಂ ಲಲಿತೆ ಪರಮೇಶ್ವರಿ ರಾಜರಾಜೇಶ್ವರಿ ಓಂ ಲಲಿತೆ ಪರಮೇಶ್ವರಿ ರಾಜರಾಜೇಶ್ವರಿ. ಇತಿ ಶ್ರೀ ಲಲಿತಾಷ್ಟಕ. ಮಂಗಳ. ಜಯ ಜಯ ಮಾತಾ ಜಯ ಶ್ರೀ ಲಲಿತಾ ಜಯ ಜಯ ಮಾತಾ ಜಯ ಶ್ರೀ ಲಲಿತಾ ಜಯ ಲಲಿತಾ ಪರಮೇಶ್ವರಿ ಜಯ ಲಲಿತಾ ಪರಮೇಶ್ವರಿ ನಮೋ ರಾಜರಾಜೇಶ್ವರಿ ನಮೋ ರಾಜರಾಜೇಶ್ವರಿ. ಸಂಪೂರ್ಣಂ. ಲಲಿತಾ ಸ್ಮರಣೆ. ಭಜಿಸುವೆವು ಅನವರತ ನಿನ್ನನು ಲಲಿತೆ, ಸುಜಯನೇ ಸಲಹೋ ಮರೆಯದೆ ಮಾತೇ, ಅನುರೂಪಳು ಆದಿಶಕ್ತಿ ನೀ ಲಲಿತೆ, ನೆನೆಯಲು ಮನವನು ನೀಡು ನೀ ಮಾತೇ. ಚಿಂತಾಮಣಿ ಗೃಹದಿ ನೆಲಸಿರುವೆ ಲಲಿತೆ, ಪಂಚಬ್ರಹ್ಮಾಸನದಿ ಕುಳಿತೆ ನೀ ಮಾತೆ, ಇಂದ್ರಾಣಿ ಭಗವತಿ ಭಾರ್ಗವಿ ಲಲಿತೆ, ಅಂಬಿಕಾ ಚಾಮುಂಡಿ ಚಂಡಿಕಾ ಮಾತೆ. ಭಕ್ತರ ದೀನಳು ಭಕ್ತಿ ಪ್ರಿಯಳು ಲಲಿತೆ, ಶಕ್ತಳು ಮುಕ್ತಳು ಸಾಧ್ವಿನಿ ಮಾತೆ, ನಿತ್ಯ ನಿರ್ಮಲ ದೇವಿ ನಿರ್ವಿಕಾರಿ ಲಲಿತೆ, ನಿಶ್ಚಿಂತೆ ನಿರ್ಮೋಹ ನಿರ್ಲೋಭ ಮಾತೆ, ಸರ್ವಜ್ಞ ಸರ್ವೇಶ್ವರಿ ದೇವಿ ಲಲಿತೆ, ನಿರ್ವಿಘ್ನ ನಿಷ್ಕಾಮ ನಿರ್ನಾಶ ಮಾತೆ, ವರದಾಭಯೇ ದೇವಿ ವಾಗ್ದೇವಿ ಲಲಿತೆ, ಹರಿಹರ ಬ್ರಹ್ಮೇಂದ್ರ ಸೇವಿತಾ ಮಾತೆ, ಕಲ್ಯಾಣಿ ಕಮಲಾನನೆ ದೇವಿ ಲಲಿತೆ, ನಿರ್ಲೇಪ ನಿಷ್ಪಾಪ ನಿಶ್ಚಲೆ ಮಾತೆ, ಸೌಂದರ್ಯ ಸಾಮ್ರಾಜ್ಞಿ ಶ್ರೀಕರಿ ಲಲಿತೆ, ಮಂಗಳೇ ಮಾನಿನಿ ಮಾಧವಿ ಮಾತೆ, ವಿಜಯ ವಿಶ್ವಂಬರೆ ವಿಶ್ವೇಶ್ವರಿ ಲಲಿತೆ, ಸುಜನ ಸಂಪ್ರೀತಿ ಶ್ರೀ ಶಿವಶಕ್ತಿ ಮಾತೆ, ಅಜೇಯಳಾರ್ಥಹರೆ ಅವ್ಯಕ್ತ ಲಲಿತೆ, ಗಜಗಮನೆ ಗಂಧರ್ವ ಪೂಜಿತೆ ಮಾತೆ, ಕುಶಲೆ ಕೋಮಲೆ ಕಾವ್ಯ ಕನ್ನಿಕಾ ಲಲಿತೆ, ಶಶಿಧರೆ ಶ್ರೀಧರೆ ಶ್ರೀವಾಣಿ ಮಾತೆ, ಭುಜಗಭೂಷಣ ಪ್ರಿಯಳ ಶ್ರೀ ಗೌರಿ ಲಲಿತೆ, ತ್ರಿಗುಣರಹಿತೆ ತ್ರಿಪುರ ಸುಂದರಿ ಮಾತೆ, ಸ್ವಾಹಾ ಸ್ವದಾ ದೇವಿ ಸಾಕಾರ ಲಲಿತೆ, ಮೋಹಾಂಧಕಾರ ಹರೆ ಬ್ರಹ್ಮಾಣಿ ಮಾತೆ, ಅಕಳಂಕಳತಿ ಸೌಮ್ಯ ಅತೀತೆ ಲಲಿತೆ, ಸಕಲ ಗುಣ ಕಲ್ಯಾಣ ಸಾರ ಶ್ರೀಮಾತೆ, ರಕ್ಷಾಕರಿ ರಮಣಿ ರಾಜೇಶ್ವರಿ ಲಲಿತೆ, ದೃಗ್ಗೋಚರೆ ದುರ್ಗದಾಕ್ಷಾಯಿಣಿ ಮಾತೆ, ವಿಶ್ವಸ್ಥಿತೆ ವಿಶ್ವಸಾಕ್ಷಿಣಿ ಲಲಿತೆ, ವಿದ್ಯಾದಿದೇವಿ ಶ್ರೀ ವಿಶ್ವೇಶ್ವರಿ ಮಾತೆ, ನಾರಾಯಣೀ ನಾದರೂಪಪ್ರಿಯೆ ಲಲಿತೆ, ವೇದಾರ್ಥಸಾರ ಶ್ರೀ ವಜ್ರೇಶ್ವರಿ ಮಾತೆ, ಷಾಡ್ಗುಣ್ಯ ಪರಿಪೂರ್ಣ ಶಾರ್ವರಿ ಲಲಿತೆ, ಸಿದ್ದೇಶ್ವರಿ ಶುದ್ಧ ಚಾರಿತ್ರ್ಯ ಮಾತೆ, ಕಲಿಹರಣೆ ಕಾರುಣ್ಯ ಮೂರ್ತಿನಿ ಲಲಿತೆ, ಸುಲಲಿತೆ ಸಾವಿತ್ರಿ ಮಹಾಲಕ್ಷ್ಮಿ ಮಾತೆ, ಪ್ರಣವಸ್ವರೂಪಿಣಿ ಪರಮೇಶ್ವರಿ ಲಲಿತೆ, ಗುಣಗಾನ ಗಾಂಭೀರ್ಯ ಗಾಯತ್ರಿ ಮಾತೆ, ಚಿನ್ಮಯೀ ಚಿಚ್ಚಕ್ತಿ ಚಿದಾನಂದ ಲಲಿತೆ, ಸನ್ನುತೆ ಶ್ಯಾಮಲೆ ಶಿವದೂತಿ ಮಾತೆ, ಶ್ರೀವಿದ್ಯ ಶ್ರೀಚಕ್ರವಾಸಿನಿ ಮಾತೆ, ಅದ್ವೈತ ರೂಪಿಣಿ ಪರಬ್ರಹ್ಮ ಮಾತೆ, ಅದ್ವೈತ ರೂಪಿಣಿ ಪರಬ್ರಹ್ಮ ಮಾತೆ, ಅದ್ವೈತ ರೂಪಿಣಿ ಪರಬ್ರಹ್ಮ ಮಾತೆ.
ತ್ರಿಪುರ ಸುಂದರಿ ಮಾ ಅಂಬದಯಾ ಸಾಗರಿ ಮಾ, ತ್ರಿಪುರ ಸುಂದರಿ ಮಾ ಅಂಬದಯಾ ಸಾಗರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ತ್ರಿಲೋಕಪಾಲಿನಿ ಮಾ ಅಂಬ ಪಾಪ ವಿಮೋಚನಿ ಮಾ, ತ್ರಿಲೋಕಪಾಲಿನಿ ಮಾ ಅಂಬ ಪಾಪ ವಿಮೋಚನಿ ಮಾ, ತ್ರಿಪುರ ಸುಂದರಿ ಮಾ ಅಂಬ ದಯಾ ಸಾಗರಿ ಮಾ, ತ್ರಿಪುರ ಸುಂದರಿ ಮಾ ಅಂಬ ದಯಾ ಸಾಗರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ತ್ರಿಲೋಕಪಾಲಿನಿ ಮಾ ಅಂಬ ಪಾಪ ವಿಮೋಚನಿ ಮಾ, ತ್ರಿಲೋಕಪಾಲಿನಿ ಮಾ ಅಂಬ ಪಾಪ ವಿಮೋಚನಿ ಮಾ, ತ್ರಿಪುರ ಸುಂದರಿ ಮಾ ಅಂಬ ದಯಾ ಸಾಗರಿ ಮಾ. ದುರ್ಗೆ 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 ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ, ಕರುಣಾಸಾಗರಿ ಮಾ ಕಾಳಿಕಪಾಲಿನಿ ಮಾ, ಕರುಣಾಸಾಗರಿ ಮಾ ಕಾಳಿಕಪಾಲಿನಿ ಮಾ, ಜಗದೋದ್ಧಾರಿಣಿ ಮಾ ಅಂಬ ದುರ್ಗೆ ಜೈ ಜೈ ಮಾ, ಜಗದೋದ್ಧಾರಿಣಿ ಮಾ ಅಂಬ ದುರ್ಗೆ ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ, ಕರುಣಾಸಾಗರಿ ಮಾ ಕಾಳಿಕಪಾಲಿನಿ ಮಾ, ಕರುಣಾಸಾಗರಿ ಮಾ ಕಾಳಿಕಪಾಲಿನಿ ಮಾ, ಜಗದೋದ್ಧಾರಿಣಿ ಮಾ ಅಂಬ ದುರ್ಗೆ ಜೈ ಜೈ ಮಾ, ಜಗದೋದ್ಧಾರಿಣಿ ಮಾ ಅಂಬ ದುರ್ಗೆ ಜೈ ಜೈ ಮಾ, ಅಂಬ ದುರ್ಗೆ ಜೈ ಜೈ ಮಾ, ದುರ್ಗೆ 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 ಜೈ ಜೈ ಮಾ.
ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ, ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆದಿ ಮಹಾಕಾಳಿ ಶಕ್ತಿ ವಾಗ್ದೇವಿ ರೂಪಿಣಿ, ಆದಿ ಮಹಾಕಾಳಿ ಶಕ್ತಿ ವಾಗ್ದೇವಿ ರೂಪಿಣಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ, ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆದಿ ಮಹಾಕಾಳಿ ಲಕ್ಷ್ಮಿ ವಾಗ್ದೇವಿ ರೂಪಿಣಿ, ಆದಿ ಮಹಾಕಾಳಿ ಲಕ್ಷ್ಮಿ ವಾಗ್ದೇವಿ ರೂಪಿಣಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಆನಂದರೂಪಿಣಿ ದೇವಿ ಜಗದೀಶ್ವರಿ, ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ.